ಗ್ರೇಟರ್ ಬೆಂಗಳೂರು ಅಥಾರಿಟಿ ರಾಜ್ಯ ರಾಜಧಾನಿಯಲ್ಲಿನ ನಾಯಿಗಳಿಗೆ, ಬೀದಿ ನಾಯಿಗಳಿಗೆ ಬಾಡೂಟದ ಕಾನ್ಸೆಪ್ಟನ್ನು ತಂದಿತ್ತು. ಆದರೆ ಇದರ ನಡುವೆ ಬೆಂಗಳೂರಲ್ಲಿ ಬೀದಿ ನಾಯಿಗಳ ಹಾವಳಿ ಕೂಡ ಹೆಚ್ಚಾಗ್ತಾ ಇದೆ. ಇದ್ರ ಬಗ್ಗೆ ಜನರು ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ಕೆಂಗೇರಿಯಲ್ಲಿ ಒಂದು ಘಟನೆಯಾಗಿದೆ. ಬೀದಿ ನಾಯಿಗಳ ದಾಳಿಗೆ ಜಿಂಕೆ ಬಲಿಯಾಗಿದೆ. BGS ಆಸ್ಪತ್ರೆಯ ಹಿಂಭಾಗದ ಓಂಕಾರ ಹಿಲ್ಸ್ ಬಳಿ ನಡೆದಿರುವಂತಹ ಘಟನೆ ಇದು. ರಾಜಧಾನಿ ಬೆಂಗಳೂರಿನಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಕೆಂಗೇರಿಯಲ್ಲಿ ಬೀದಿ ನಾಯಿಗಳ ದಾಳಿಗೆ ಜಿಂಕೆ ಸಾವನ್ನಪ್ಪಿದೆ. BGS ಆಸ್ಪತ್ರೆಯ ಹಿಂಭಾಗದಲ್ಲಿ ನಡೆದಿರುವಂತಹ ಘಟನೆ ಇದು. ತುರಹಳ್ಳಿ ಅರಣ್ಯ ಪ್ರದೇಶದಿಂದ ಜಿಂಕೆ ಬಂದಿತ್ತು. ನಿನ್ನೆ ರಾತ್ರಿ ಜಿಂಕೆಯ ಮೇಲೆ ಬೀದಿ ನಾಯಿಗಳು ದಾಳಿ ನಡೆಸಿವೆ. ಸದ್ಯ ಅರಣ್ಯ ಇಲಾಖೆಗೆ ಸ್ಥಳೀಯರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸ್ಥಳೀಯರ ಮೇಲೂ ಕೂಡ ದಾಳಿ ನಡೆಸಿರುವಂಥದ್ದು ಗಮನಿಸ್ತಾ ಇರ್ಬೋದು. ಒಂದು ಕಡೆ ಬೀದಿ ನಾಯಿಗಳ ಅಟ್ಟಹಾಸ ಯಾವ ರೀತಿ ಇದೆ ಅಂತ ಹೇಳಿ. ಕಾಡಿನಿಂದ ನಾಡಿಗೆ ಬಂದಿದ್ದಂತಹ ಜಿಂಕೆಯ ಮೇಲೆ ಬೀದಿ ನಾಯಿಗಳು ದಾಳಿಯನ್ನು ನಡೆಸಿವೆ. ಜಿಂಕೆ ಸ್ಥಳದಲ್ಲೇ ಸಾವನ್ನಪ್ಪಿದೆ. ಅದಾದ ನಂತರ ಸ್ಥಳೀಯರು ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಪಾಪ ಇನ್ನೂ ಚಿಕ್ಕ ವಯಸ್ಸು ಅನ್ಸುತ್ತೆ ಅಲ್ಲ ಅಣ್ಣ? ಏನು ಒಂದೂವರೆ ವರ್ಷ ಇರ್ತದಾ? ಅಲ್ಲ, 1.5 ವರ್ಷ ಇರ್ತದ ಅಣ್ಣ ಇದು?
ಈಗ ಓಂಕಾರ ಹಿಲ್ಸ್ ಹಿಂಭಾಗ ಅಂದರೆ ಏನು ನಮ್ಮ ಕೆಂಗೇರಿ ಓಂಕಾರ ಹಿಲ್ಸ್ ಇದೆ, Doctor Vishnuvardhan road, Omkar Hills, Abhiman studio, BGS ಹಿಂಭಾಗ. ಸೊ ಈ ಒಂದು ಜಿಂಕೆ ಇವತ್ತು ಇಲ್ಲಿ ಕಂಡುಬಂದಿತ್ತು. ಸೊ ನಮಗೆ ಸಾಧಾರಣವಾಗಿ ಪೊಲೀಸ್ ಕಂಟ್ರೋಲ್ ರೂಮಿಂದ, ಆಮೇಲೆ ಸಾರ್ವಜನಿಕರಿಂದ ಮತ್ತು ಫೈರ್ ಬ್ರಿಗೇಡಿಂದ ಪ್ರತಿನಿತ್ಯ ಹಸಿರು ಸೇನಾಪಡೆ, ನಮ್ಮ ಗ್ರೀನ್ ಆರ್ಮಿ ಫೋರ್ಸ್ ಇದಕ್ಕೆ ಭಾಳಷ್ಟು ರೆಸ್ಕ್ಯೂ ಕಾಲ್ಸ್ ಬರ್ತಾ ಇರುತ್ತೆ. ಅದೇ ರೀತಿ ಇವತ್ತೊಂದು ರೆಸ್ಕ್ಯೂ ಕಾಲ್ ಬಂತು. ಅದು ನಾವು ಇಲ್ಲಿರ್ತಕ್ಕಂಥ ಸ್ಥಳೀಯರು ಫೋನ್ ಮಾಡಿ ನಮಗೆ ಇನ್ಫಾರ್ಮ್ ಮಾಡಿದ್ರು. ನಾನು ಅವ್ರಿಗೆ ಫೋಟೋ ವಿಡಿಯೋ ಕಳಿಸಿ ಅಂತ ಹೇಳಿದ್ದೆ. ಅವರು ಫೋಟೋ ವಿಡಿಯೋ ಮಾಡಿ ಕಳಿಸಿ ನನಗೆ ಇದು ಮಾಡೋದು ಇನ್ಫಾರ್ಮ್ ಮಾಡಿದ್ರು. ಅದು ಆ್ಯಕ್ಚುಲಿ ಏನಂದರೆ ದುರದೃಷ್ಟವಶ ಆ ಜಿಂಕೆ ಆಲ್ರೆಡಿ ಹಸುನಿಗಿತ್ತು. ಇಲ್ಲೇನಾಗಿದೆ ಅಂದರೆ ಈ ಒಂದು ತುರಹಳ್ಳಿ ಫಾರೆಸ್ಟ್ ಹಿಂಭಾಗ ಏನೊಂದು ಅರಣ್ಯ ಪ್ರದೇಶ ಇದೆ, ಈ ಜಾಗದಲ್ಲಿ ಹೆಚ್ಚು ಜಿಂಕೆಗಳು ಕಂಡು ಬರ್ತವೆ. ಇವತ್ತು ಆ್ಯಕ್ಚುಲಿ ಇದೇ ಜಿಂಕೆ ಇವಾಗ ಫಾರೆಸ್ಟ್ ಅವರು ಬಂದು ಆಲ್ರೆಡಿ ಅದನ್ನ ಎಕ್ಸಾಮಿನ್.